ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ. ನಿಮ್ಮ ಜೀವನದಲ್ಲಿರುವಂತಹ ಯಾವುದೇ ಒಂದು ರೀತಿಯ ಆಸೆ ಕೋರಿಕೆಗಳು ಬೇಗ ನೆರವೇರಲಿ, ನೀವು ಅಂದ್ಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನೀವು ಅಂದ್ಕೊಂಡಿದ್ದು ಆಗುತ್ತಾ ಇಲ್ವಾ ಅಂತ ನೋಡುವ. ಇದು ನಿಮ್ಮ ಯಾವುದೇ ಒಂದು ಆಸೆ ಕೋರಿಕೆ ರಿಲೇಟೆಡ್ ಇರ್ಬೋದು, ನಿಮ್ಮ ಆಕಾಂಕ್ಷೆ ಇರ್ಬೋದು, ಕನಸು ಇರ್ಬೋದು, ಏನೇ ಒಂದು ಸಮಸ್ಯೆ ಇರ್ಬೋದು, ಅಥವಾ ಕೋರ್ಟಿನಲ್ಲಿ ಕೇಸ್ ನಡೀತಾ ಇರ್ಬೋದು, ಅಥವಾ ಆರೋಗ್ಯಕ್ಕೆ ರಿಲೇಟೆಡ್ ಸಮಸ್ಯೆ ಇರ್ಬೋದು, ಮಕ್ಕಳ ಮದುವೆ ಬಗ್ಗೆ ಇರ್ಬೋದು, ಅಥವಾ ಪ್ರೇಮಿಗಳ ಮಧ್ಯೆ ಜಗಳ ಆಗ್ತಾ ಇರ್ಬೋದು, ಅದೊಂದು ಸ್ವಂತ ಮನೆ ಕಟ್ಟಬೇಕು, ಸೈಟ್ ಕಟ್ಟಬೇಕು, ಕೆಲವರಿಗೆ ಬಿಸ್ನೆಸ್ ಬಗ್ಗೆ ಇರುತ್ತೆ. ಸೊ ಬಿಸ್ನೆಸ್ ಮಾಡ್ಬೋದಾ ಬೇಡವಾ, ಸೊ ಅದರ ರಿಲೇಟೆಡ್ ಆಗಿರಬಹುದು. ನೋಡಿ, ಎನರ್ಜಿ ಲೆವೆಲ್ ಅನ್ನೋದು ಚೇಂಜ್ ಆಗ್ತಾ ಇರುತ್ತೆ. ಒಮ್ಮೆ ಇದ್ದ ಥರ ಎನರ್ಜಿ ಲೆವೆಲ್ ಇರಲ್ಲ, ಸೊ ಅದು ಚೇಂಜ್ ಆಗುತ್ತೆ. ಹಾಗಾಗಿ ನೀವು ಮುಂಚೆ ಕೇಳಿದ ಪ್ರಶ್ನೆಯನ್ನು ಕೂಡ ಈಗ ಕೇಳ್ಕೊಳ್ಬಹುದು ಇಲ್ಲಿ. ಅಂದರೆ ಕೆಲವೊಂದು ಸಲ ಅದು ನೋ ಅಂತ ಬಂದಿದ್ರು ಸೊ ಇವಾಗ ಎಸ್ ಆಗುವಂಥ ಸಾಧ್ಯತೆಗಳಿರುತ್ತೆ, ಅಥವಾ ಆವಾಗ ಎಸ್ ಬಂದುಬಿಟ್ಟು ಇವಾಗ ನೋ ಅಂತ ಬಂದುಬಿಟ್ರೆ, ಅಥವಾ ಮೇ ಬಿ ಅಂತ ಬಂದುಬಿಟ್ರು ಅಂದರೆ ಇಲ್ಲಿ ಏನಾಗುತ್ತೆ ಅಂದರೆ ಸೊ ನಿಮಗೇನು ಕ್ಲಾರಿಟಿ ಸಿಗುತ್ತೆ, ನೀವು ಯಾವ ದಾರಿಯಲ್ಲಿ ಹೋಗ್ತಾ ಇದ್ದೀರಾ. ಸೊ ಮುಂಚೆ ಕೇಳಿದ ಪ್ರಶ್ನೆಯನ್ನು ಕೇಳ್ಬೋದು ಅಂತ ಕೆಲವರಿಗೆ ಒಮ್ಮೆ ಎಸ್ ಬರುತ್ತೆ, ಇನ್ನೊಮ್ಮೆ ನೋ ಬರುತ್ತೆ ಅಂದರೆ ಅಲ್ಲಿ ನೀವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಬೇಕು ಏನಾಗ್ತಾ ಉಂಟು. ಸೊ ಸ್ವಲ್ಪ ಆಲೋಚನೆ ಮಾಡಿ ಫ್ರೀಯಾಗಿ ಕೂತ್ಕೊಂಡು, ಸೊ ಆಗ ನಿಮಗೆ ಪ್ರಾರ್ಥನೆ ಮಾಡಿ, ಆವಾಗ ನಿಮಗೆ ಒಂದು ಆನ್ಸರ್ ಅಂತ ಸಿಗುತ್ತೆ. ಸೊ ನಿಮ್ದು ಇಷ್ಟ ದೇವ ದೇವರು ಯಾರಿದ್ದಾರೆ ನೋಡಿ, ಯಾರನ್ನು ಪ್ರಾರ್ಥನೆ ಮಾಡ್ತೀರಾ ಅವರನ್ನು ನೆನೆಸ್ಬಿಟ್ಟು, ಅಥವಾ ನಿಮ್ಮ ನಾನು ನನ್ನ ಆರಾಧ್ಯ ದೇವ Koragajja ಹಾಗೂ ಮಹಾವಿಷ್ಣು ಮಹಾದೇವರನ್ನು ನೆನೆಸ್ಬಿಟ್ಟು ಮಾಡೋದು. ಸೊ ನೀವು ನಿಮ್ಮದು ಇಷ್ಟ ದೇವ ದೇವರು ಮನೆ ದೇವರು, ಸೊ ಅವರನ್ನು ನೆನೆಸ್ಬಿಟ್ಟು ಒಂದು ಪ್ರಾರ್ಥನೆ ಮಾಡಿ, ಯಾವಾಗ ನಿಮಗೆ ಗೊತ್ತಾಗುತ್ತೆ. ಪ್ರಾರ್ಥನೆಗೆ ತುಂಬ ಅದ್ಭುತವಾದಂಥ ಶಕ್ತಿ ಉಂಟು, ಅದ್ಭುತ ಚಮತ್ಕಾರವನ್ನು ನಾವು ಮಾಡ್ಬೋದು ಪ್ರಾರ್ಥನೆಯಿಂದ. ಸೊ ಇದು ನಿಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ, ಅಂದರೆ ನಿಮಗೇನೆ ಇವಾಗ ಇದು ಆಗುತ್ತಾ ಇಲ್ವಾ ಅಂತ ಅದರ ಬಗ್ಗೆ. ಸೊ ಇದು ನಿಮಗೋಸ್ಕರ ಕೇಳ್ಬೋದು, ನಿಮ್ಮವರಿಗೋಸ್ಕರ ಬೇ ಕೇಳ್ಬೋದು, ನೀವು ಪ್ರೀತಿ ಮಾಡುವ ವ್ಯಕ್ತಿಗೋಸ್ಕರ ಕೇಳಬಹುದು, ಮಕ್ಕಳಿಗೋಸ್ಕರ ಕೇಳ್ಬೋದು. ಇಲ್ಲಿ ಏನೇ ಒಂದು ಪ್ರಶ್ನೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ಸೊ ಏನೇ ಒಂದು ರಿಲೇಟೆಡ್ ಸಮಸ್ಯೆ, ಆಸೆ, ಕೋರಿಕೆ ಎಲ್ಲನೂ ಕೇಳ್ಕೊಳ್ಬೋದು. ಪ್ರಮೋಷನ್ ಸಿಗುತ್ತಾ, ಅಥವಾ ನಮಗೆ ಜಾಬ್ ಸಿಗುತ್ತಾ, ಮದುವೆ ಆಗುತ್ತಾ, ನಾನು ಇಷ್ಟಪಟ್ಟ ವ್ಯಕ್ತಿ ಅಂತ ಅಂದರೆ ವ್ಯಕ್ತಿ ಥರ ವ್ಯಕ್ತಿ ಸಿಗ್ತಾರೆ. ಅಂದರೆ ಕೆಲವ್ರಿಗೆ ಈ ಥರ ಜಾಬಲ್ಲಿ ಇರಬೇಕು, ಆ ಥರ ಜಾಬ್ ಇರಬೇಕು, ನಮ್ಮ ಹುಡುಗ ಹಿಂಗಿರಬೇಕು, ನಮ್ಮ ಹುಡುಗಿ ಹಿಂಗಿರ್ಬೇಕು ಅಂತ ಡ್ರೀಮ್ ಎಲ್ಲ ಇರುತ್ತೆ. ಸೊ ಅದರ ರಿಲೇಟೆಡ್ ಕೇಳ್ಬೋದು, ಅಥವಾ ಲವ್ ಮ್ಯಾರೇಜ್ ಬಗ್ಗೆ ಕೇಳ್ಬೋದು.
ಬಿಸ್ನೆಸ್ ಬಗ್ಗೆ ಕೇಳ್ಕೊಳ್ಬಹುದು, ಅಥವಾ ಮನೆ ಕಟ್ಟೋದ್ರ ಬಗ್ಗೆ ಏನೇ ಒಂದು ಸಮಸ್ಯೆ ಇದ್ರೂ ನೀವು ಇದನ್ನು ಕೇಳ್ಕೊಳ್ಬೋದು. ಮತ್ತು ಯಾವುದು ಕ್ವಶನ್ ಕೇಳಬೇಕು ಅದರ ಬಗ್ಗೆ ನೀವು ಅಂಡರ್ಸ್ಟ್ಯಾಂಡಿಂಗ್ ಆಗಿರಬೇಕು. ಅಂದರೆ ಪ್ರಶ್ನೆ ಒಂದು ಆಲೋಚನೆ ಮಾಡಿ ಇನ್ನೊಂದನ್ನು ಇಲ್ಲಿ ಕೇಳುವಾಗ ಕೇಳೋದಲ್ಲ. ಸೊ ಒಂದು ಪೇಪರ್ ಪೆನ್ ಇಟ್ಕೊಳ್ಳಿ, ಎರಡು ಪ್ರಶ್ನೆ ಅಂತ ಎರಡನ್ನು ಕೇಳ್ಕೊಳ್ಳಿ. ಯಾವುದು ಇಂಪಾರ್ಟೆಂಟಾಗಿ ಕ್ಲಿಯರ್ ಆಗಬೇಕು ನಿಮಗೆ ಆಗಬೇಕು ಅದನ್ನು ಕೇಳ್ಕೊಳ್ಳಿ. ಮೊದಲನೇ ಪ್ರಶ್ನೆ ಬರೆಯಿರಿ ನಿಮ್ಮ ಆಸೆ ಕೋರಿಕೆ ರಿಲೇಟೆಡ್. ಹಾಗೇನೆ ಎರಡನೇ ಪ್ರಶ್ನೆ ಬರೆಯಿರಿ ಇದ್ದರೆ ಎರಡನೇ ಪ್ರಶ್ನೆ. ಮೊದಲನೇ ಪ್ರಶ್ನೆಯನ್ನು ಇಟ್ಕೊಂಡು ಪ್ರಾರ್ಥನೆ ಮಾಡಿ ನಿಮ್ಮ ಇಷ್ಟ ದೈವ ದೇವರ ಗುರುಗಳನ್ನು ನೆನೆಸ್ಬಿಟ್ಟು ಪ್ರಾರ್ಥನೆ ಮಾಡಿದ ನಂತರ ಈ ಎರಡು ಹೂಗಳಲ್ಲಿ ಯಾವೊಂದು ಹೂವು ಆಕರ್ಷಣೆ ಆಗುತ್ತೆ ಆ ಒಂದು ಹೂವನ್ನು ಆಯ್ಕೆ ಮಾಡ್ಕೊಳ್ಳಿ. ಹಾಗೇನೆ ಇನ್ನೊಂದು ಪ್ರಶ್ನೆಗೆ ಎರಡನೇ ಹೂವು ಉಳಿದಿರುತ್ತೆ ಅಲ್ಲ, ಅದನ್ನು ಆಯ್ಕೆಯಾಗಿ ಮಾಡ್ಕೊಳ್ಳಿ. ಎರಡೂ ಕೂಡ ಸೇಮ್ ಪ್ರಶ್ನೆ ಕೇಳ್ಕೊಳ್ಬಾರ್ದು. ಹಾಗೇನೆ ಎರಡೂ ಪ್ರಶ್ನೆಗೂ ಒಂದೇ ಒಂದು ಸೇಮ್ ಹೂವನ್ನು ಆಯ್ಕೆ ಮಾಡ್ಕೊಳ್ಬಾರ್ದು, ಬೇರೆ ಬೇರೆ ಆಗಿರಬೇಕು. ಪ್ರಾರ್ಥನೆಯನ್ನು ಮಾಡದೆ ಯಾವುದೇ ಒಂದು ಕಾರಣಕ್ಕೂ ಹೂವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸೊ ನಿಮಗೆ ಎನರ್ಜಿ ಲೆವೆಲಲ್ಲಿ ಗೊತ್ತಾಗುತ್ತೆ ಇದು ಪ್ರಾರ್ಥನೆ ಮಾಡೋದ್ರಿಂದ. ಸೊ ನಿಮಗೆ ಒಂದು ಅಂದರೆ ಒಂದು ವೈಬ್ರೇಷನ್ ಸಿಗುತ್ತೆ ಪ್ರಾರ್ಥನೆ ಮಾಡೋದ್ರಿಂದ. ಸೊ ನಾವು ಕೂಡ ಇಲ್ಲಿ ಪ್ರಾರ್ಥನೆ ಮಾಡಿಬಿಟ್ಟು ಮಾಡ್ತೇವೆ. ಸೊ ನಮಗೆ ಯಾವ ಥರ ಅಂದರೆ ಚಾಯ್ಸಸ್ ಕೊಡಬೇಕು ಅಂತ ನಾವು ಕೂಡ ಪ್ರಾರ್ಥನೆ ಮಾಡಿಬಿಟ್ಟು ನಾನು ಕನ್ಸಿಡರ್ ಮಾಡಿ ಆನಂತರ ನಿಮಗೆ ಚಾಯ್ಸಸ್ ಕೊಡ್ತೇನೆ, ಯಾವ ಕಲರ್ ಫ್ಲವರ್ ಅಥವಾ ಏನು ಹಾಕಬೇಕು ಅಂತ ನೋಡಿಬಿಟ್ಟು. ಇದು ಜನರಲ್ ಆಗಿರುತ್ತೆ, ಇದು ನಿಮಗೆ ಯಾವ್ದು ಅನ್ವಯ ಇತ್ತು ನೋಡಿ, ಕ್ವಶನ್ ರಿಲೇಟೆಡ್ ನಿಮಗೆ ಗೊತ್ತಾಗುತ್ತೆ ಪ್ರಾರ್ಥನೆ ಮಾಡೋದ್ರಿಂದ. ಸೊ ಅದರ ಮೇಲೆ ಕನ್ಸಿಡರ್ ಮಾಡಿ ನೋಡುವ. ಎರಡು ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಪ್ರಾರ್ಥನೆ ಮಾಡಿಬಿಟ್ಟು ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾರೆಲ್ಲ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಏನು ಬರುತ್ತೆ ಅಂತ ನೋಡುವ. ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಇಷ್ಟ ದೈವ ದೇವರು ಗುರುಗಳು ಯಾರಿದ್ದಾರೆ ಅವರನ್ನು ನೆನೆಸ್ಬಿಟ್ಟು ಪ್ರಾರ್ಥನೆಯನ್ನು ಮಾಡಿ. ಹಾಗೇನೆ ಏನಾಗ್ತಾ ಉಂಟು ಈಗ ನಿಮ್ಮ ಕರೆಂಟ್ ಸಿಚುವೇಶನ್ ಲೈಫಲ್ಲಿ ನೀವೇನು ಕ್ವಶನ್ ಕೇಳಿದ್ದೀರಾ ಅದರ ರಿಲೇಟೆಡ್, ಸೊ ಅದನ್ನು ಕೂಡ ಒಮ್ಮೆ ಕಣ್ಣು ಮುಚ್ಚಿ ನೆನಪು ಮಾಡ್ಕೊಳ್ಳಿ. ಸೊ ಪ್ರೇಮಿಗಳ ಬಗ್ಗೆ ಕೇಳಿದರೆ ಆ ವ್ಯಕ್ತಿ ಯಾರಿದ್ದಾರೆ ನಿಮ್ಮ ಲೈಫಲ್ಲಿ, ಆ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ಳಿ. ಹಸ್ಬೆಂಡ್ ವೈಫ್ ಬಗ್ಗೆ ಕೇಳಿದರೆ, ಮಕ್ಕಳ ಬಗ್ಗೆ ಕೇಳಿದರೆ ಪ್ರಶ್ನೆ, ಅವರನ್ನು ನೆನಪು ಮಾಡ್ಕೊಳ್ಳಿ. ಕರೆಂಟ್ ಸಿಚುವೇಶನ್ ಬಗ್ಗೆ ಆಲೋಚನೆ ಮಾಡಿ, ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಳ್ಳಿ ಇನ್ನೊಮ್ಮೆ ಮನಸ್ಸಿನಲ್ಲಿ. ಪ್ರಾರ್ಥನೆಯನ್ನು ಮಾಡಿ ನೀವು ಕೂಡ.
ನಿಮ್ಮ ಮೊದಲನೇ ಪ್ರಶ್ನೆಗೆ ಉತ್ತರ ಬಂದ್ಬಿಟ್ಟು ಯಾರೆಲ್ಲ ಡಾರ್ಕ್ ಕಲರ್ ಎಲ್ಲೋ ದಾಸವಾಳವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ, ನಿಮ್ಮ ಉತ್ತರ ಬಂದ್ಬಿಟ್ಟು ಎಸ್ ಅಂತ ಬಂದಿದೆ. ಕ್ಲಿಯರ್ ಕಟ್ಟಾಗಿ ಇದು ಎಸ್. ನೀವೇನೇ ಒಂದು ಪ್ರಶ್ನೆ ಕೇಳ್ಕೊಂಡಿದ್ರು ಇದು ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಇಲ್ಲಿ ನಂಬಿಕೆ ಅನ್ನೋದು ಮುಖ್ಯ. ಅದು ನೀವು ಬಿಸ್ನೆಸ್ ಬಗ್ಗೆ ಕೇಳ್ಕೊಂಡಿರ್ಬೋದು, ಜಾಬ್ ಬಗ್ಗೆ ಕೇಳ್ಕೊಂಡಿರ್ಬೋದು, ಪ್ರೀತಿಯ ಬಗ್ಗೆ ಕೇಳ್ಕೊಂಡಿರ್ಬೋದು, ಮನೆ ಕಟ್ಟೋದ್ರ ಬಗ್ಗೆ ಇರ್ಬೋದು, ಪ್ರಮೋಷನ್ ಬಗ್ಗೆ ಇರ್ಬೋದು, ನಂಬಿಕೆ ಇರಬೇಕು. ಸೊ ಯಾವುದೇ ಒಬ್ಬ ವ್ಯಕ್ತಿ ನಿಮ್ಮನ್ನು ಇಷ್ಟಪಡ್ತಾರಾ, ಅವ್ರು ನನ್ನ ಲೈಫಲ್ಲಿ ಬರ್ತಾರಾ ಅಂತ ಕೇಳಿದರೆ ಹಂಡ್ರೆಡ್ ಪರ್ಸೆಂಟ್ ಅವರು ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಇರ್ಬೋದು. ಸೊ ಬಂದೇ ಬರ್ತಾರೆ ಅವರು. ಕಾನ್ಫಿಡೆಂಟಿಂದ ಇರಿ, ಧೈರ್ಯದಿಂದ ಇರಿ. ಯಾವುದೇ ಒಂದು ಬಿಸ್ನೆಸ್ಗೆ ಕೈ ಹಾಕಿದ್ರೂ ಓಕೆ ಅಂತ ಹೇಳ್ತೇನೆ, ಸಕ್ಸಸ್ ಆಗುತ್ತೆ, ಸಿಗುತ್ತೆ. ನೀವು ಮ್ಯಾರೇಜ್ ಕಮಿಟ್ಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರೂ ಆಗುತ್ತೆ. ನೀವು ಇವಾಗ ಏನೋ ಥರ ಹೋಗ್ತಾ ಇದ್ದೀರಾ, ಸೊ ಏನು ಐಡಿಯಾ ಅಥವಾ ಬಿಸ್ನೆಸ್ ರಿಲೇಟೆಡ್ ಅಥವಾ ಮ್ಯಾರೇಜ್ ರಿಲೇಟೆಡ್ ಏನು ಒಂದು ಭಾವನೆ ಉಂಟು ನೋಡಿ, ಯಾವ ಥರ ನಡೀತಾ ಇದ್ದೀರಾ, ಯಾವ ಥರ ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ, ಸೊ ಕಂಟಿನ್ಯೂ ಮಾಡಿ. ಇಲ್ಲಿ ಯಾವುದೇ ಒಂದು ರೀತಿಯಲ್ಲಿ ನೀವು ನೆಗೆಟಿವ್ ಶೇಡಿಂದ ಹೋಗಬೇಡಿ, ಅಥವಾ ಒಂದು ನೆಗೆಟ್ ನಕಾರಾತ್ಮಕ ಮನೋಭಾವನೆಯಿಂದ ಅಥವಾ ಒಂದು ರೀತಿಯಲ್ಲಿ ಈಗೋ ಪ್ರಾಬ್ಲಮಿಂದ, ಅಂದರೆ ನಂದೇ ಆಗಬೇಕು, ಸ್ವಲ್ಪ ರ್ಯಾಶ್ ಆಗೆಲ್ಲ ಮಾತನಾಡೋದು ಬೇಡ. ಸೊ ಸ್ಮೂತಾಗಿ ಸಿಚುವೇಶನನ್ನೇ ಹ್ಯಾಂಡಲ್ ಮಾಡಿ. ಬಿಸ್ನೆಸ್ ಇರ್ಬೋದು, ಮ್ಯಾರೇಜ್ ಇರ್ಬೋದು, ಸೊ ಎಲ್ಲದರಲ್ಲೂ ಅಂತ ಹೇಳ್ತೇನೆ. ಒಂದು ಪಾಸಿಟಿವ್ ವೇಯಿಂದ ಹೋಗಿ ಎಲ್ಲನೂ ಸಕ್ಸಸ್ ಆಗುತ್ತೆ. ವೆಯ್ಟ್ ಮಾಡಿ, ಎಲ್ಲನೂ ಅಂದರೆ ವೆರಿ ಸೂನ್ ಎಲ್ಲನೂ ಚೇಂಜ್ ಆಗ್ತಾ ಹೋಗುತ್ತೆ. ಸ್ಟ್ರಾಂಗ್ ಆಗಿರಿ, ನೀವು ಅಂದ್ಕೊಂಡಿದ್ದು ಆಗುತ್ತೆ. ನಂಬಿಕೆ ಇರಲಿ, ಕಾನ್ಫಿಡೆಂಟ್ ಇರಲಿ, ಧೈರ್ಯದಿಂದಿರಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಖುಷಿಯಾಗಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರೆಲ್ಲ ಎರಡನೇ ಹೂವನ್ನು ಅಂದರೆ ಲೈಟ್ ಹಳದಿ ಬಣ್ಣದ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ದಾಸವಾಳದ ಹೂವನ್ನು, ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಏನು ಪ್ರಶ್ನೆ ಕೇಳ್ಕೊಂಡಿದ್ದೀರಾ, ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಇಷ್ಟ ದೈವ ದೇವರನ್ನು ನೆನೆಸ್ಬಿಟ್ಟು ಹಾಗೆ ನಿಮ್ಮ ಕರೆಂಟ್ ಸಿಚುವೇಶನ್ ಆ ಪ್ರಶ್ನೆಗೆ ರಿಲೇಟೆಡ್ ಆಗಿ ಹೆಂಗೆಂಟು ಅದನ್ನು ಕೂಡ ಒಮ್ಮೆ ಆಲೋಚನೆ ಮಾಡಿ. ರಿಲೇಷನ್ಶಿಪ್ ಬಗ್ಗೆ ಕೇಳಿದ್ದೀರಾ, ಸೊ ನಿಮ್ಮ ಲೈಫಲ್ಲಿ ಯಾರಾದರೂ ವ್ಯಕ್ತಿ ಇದ್ದರೆ ಪ್ರೀತಿಯ ಬಗ್ಗೆ ಕೇಳಿದರೆ, ಸೊ ಅವರನ್ನು ಕೂಡ ನೆನಪು ಮಾಡ್ಕೊಳ್ಳಿ. ಸಿಚುವೇಶನ್ ಏನುಂಟು ಅದನ್ನು ಒಮ್ಮೆ ಆಲೋಚನೆ ಮಾಡಿ, ಪ್ರಾರ್ಥನೆಯನ್ನು ಮಾಡಿ. ನೋಡುವ ನಿಮ್ಮ ಉತ್ತರ ಏನು ಬರುತ್ತೆ ಅಂತ. ಪಾಸಿಟಿವ್ ಬರಲಿ ಅಂತ ನಾನು ಕೂಡ ಬಯಸ್ತೇನೆ. ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಪ್ರಶ್ನೆ ಏನುಂಟು ಅದನ್ನು ಕೇಳಿಕೊಂಡು.
ನಿಮ್ಮ ಉತ್ತರ ಪ್ರಾರ್ಥನೆ ಮಾಡಿ. ಕ್ಲಿಯರ್ ಆಗಿದು ಎಸ್ ಅಂತ ಬಂದಿದೆ. ನೀವೇನು ಅಂದ್ಕೊಂಡ್ರೇನು ಆಗುತ್ತೆ ಇದು. ಬಟ್ ಇಲ್ಲಿ ಇದು ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಇಲ್ಲಿ ಫ್ಯಾಮಿಲಿ ರಿಲೇಟೆಡ್ ಆಗಿ ಇಶ್ಯೂ ಉಂಟು ಕೆಲವು ರಿಲೇಷನ್ಶಿಪ್ ಬಗ್ಗೆ ಕೇಳಿದರೆ. ಸೊ ನಿಮ್ಮ ವ್ಯಕ್ತಿ ಫ್ಯಾಮಿಲಿಗೆ ತುಂಬ ಮಹತ್ವ ಕೊಡ್ತಾರೆ. ಇವಾಗ ಮ್ಯಾರೇಜ್ ಬಗ್ಗೆ, ಕಮಿಟ್ಮೆಂಟ್ ಬಗ್ಗೆ ಕೇಳಿದರೆ ಡಿಸಿಷನನ್ನು ತಗೊಳ್ಳಿಕ್ಕೆ ಟೈಮ್ ತಗೊಳ್ಳುತ್ತೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಇದು ಓಕೆ ಆಗುತ್ತೆ. ಬಟ್ ವೆಯ್ಟ್ ಮಾಡಬೇಕು, ವೆಯ್ಟಿಂಗ್ ಎನರ್ಜಿ ಉಂಟು. ಬಿಸ್ನೆಸ್ ಬಗ್ಗೆ ನೀವು ಕೇಳ್ಕೊಂಡಿದ್ರೆ ಇದು ಕೂಡ ಎಸ್, ಬಟ್ ಇವಾಗಲೇ ಹೈ ಆಗಿ ಪ್ರಾಫಿಟ್ ಬರಬೇಕು. ಸೊ ಅದು ಎಲ್ಲ ಸ್ವಲ್ಪ ಟೈಮ್ ತಗೊಳ್ಳುತ್ತೆ, nearly nine to one year. Marriage commitment ಕೂಡ ಹಾಗೇನೆ ಎಸ್ ಆಗುತ್ತೆ. ಬಟ್ ಎಟ್ ಪ್ರೆಸೆಂಟ್ ಸಿಚುವೇಷನಲ್ಲಿ ಇದು ಅಂದರೆ ಸ್ವಲ್ಪ ನೆಗೆಟಿವ್ ಎನ ಅಂದರೆ ಎಸ್ ಬಂದಿದೆ, ಬಟ್ ಇಲ್ಲಿ ನೆಗೆಟಿವ್ ಎನರ್ಜಿ ಶೇಡಲ್ಲಿ ಇದು ಸ್ವಲ್ಪ ಗೋಚರ ಆಗ್ತಾ ಉಂಟು. ಸೊ ಹಾಗಾಗಿ ಬಿಗ್ ಎಸ್ಸೇ. ಬಟ್ ಇಲ್ಲಿ ನೀವು ಕರೆಂಟ್ ಸಿಚುವೇಷನಲ್ಲಿ ಇದು ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ, ಎಲ್ಲನೂ ಸರಿಯಾಗಬೇಕು. ಇಲ್ಲಿ ನೀವು ಪ್ರಶ್ನೆ ಕೇಳಿದ್ದೀರಲ್ಲ, ಸೊ ಜಾಬ್ ಬಗ್ಗೆ ಇರ್ಬೋದು, ಮ್ಯಾರೇಜ್ ಬಗ್ಗೆ ಇರ್ಬೋದು, ಬಿಸ್ನೆಸ್ ಬಗ್ಗೆ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ಉಂಟು ಕ್ಲಿಯರ್ ಆಗುತ್ತಾ ಅಂತ ಕೆಲವರು ಪ್ರಶ್ನೆ ಇರ್ಬೋದು, ಮನೆ ಕಟ್ಟಲಿಕ್ಕೆ ಆಗುತ್ತಾ, ಲೋನ್ ಸಿಗುತ್ತಾ, ನಮಗಿರುವಂಥ ಸಾಲ ಸರಿ ಅಂದರೆ ತೀರುತ್ತಾ ಅಂತ. ಸೊ ಇಲ್ಲಿ ಒಮ್ಮೆನೇ ಡಿಸಿಷನನ್ನು ಯಾವುದೇ ಬಗ್ಗೆ ತಗೊಳ್ಬೇಡಿ, ಹೈ ಆಗಿ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಏನಾಗ್ತಾ ಉಂಟು ಅದರ ಮೇಲೆ ಗಮನ ಕೊಡಿ ಅಂತ ಹೇಳ್ತೇನೆ. ಇದು ಅಂದರೆ ಇಲ್ಲಿ ನಿಮ್ಮ ಮನಸ್ಥಿತಿ ಈ ಎಲ್ಲ ಅಂದರೆ ನೀವೇನು ಪ್ರಶ್ನೆ ಕೇಳಿದ್ದೀರ ಅದರ ಮೇಲೆ ಸ್ವಲ್ಪ ಅಂದರೆ ನೆಗೆಟಿವ್ ಶೇಡಲ್ಲಿ ಬರ್ತಾ ಉಂಟು. ಆಲೋಚನೆ ಮಾಡಿ ಸರಿಯಾಗಿ, ಏನಾಗ್ತಾ ಉಂಟು, ಏನು ಕೇಳಿದ್ದೀರಾ ಪ್ರಶ್ನೆ, ಅದರ ಮೇಲೆ ನೀವೇನು ಮಾಡ್ತಾ ಇದ್ದೀರಾ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಅಂತ ಇಲ್ಲಿ ಕೆಲವರು ಇಲ್ಲಿ ಇದು ಎಲ್ಲರಿಗೂ ಅಲ್ಲ, ಯಾರು ಕಮಿಟ್ಮೆಂಟಲ್ಲಿ ಇದ್ದೀರಾ, ಲವ್ ಮಾಡ್ತಾ ಇದ್ದೀರಾ, ಬ್ರೇಕಪ್ ಆಗಿದೆ, ಸೊ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು ಕೆಲವರ ಮಿಡ್ಲಲ್ಲಿ. ಸೊ ಎಲ್ಲರಿಗೂ ಅಂತ ಇಲ್ಲ, ಜನರಲ್ ಆಗಿ ಇದು ಮಾಡೋದ್ರಿಂದ. ಬಟ್ ಇದು ಆಗುತ್ತೆ ಪ್ರೆಸೆಂಟ್ ಮೂಮೆಂಟಲ್ಲಿ ಇದು ಅಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಅಂದರೆ ಇವಾಗ ಸ್ವಲ್ಪ ನಿಮಗೆ ಕಷ್ಟ ಅನಿಸ್ಬೋದು, ಈ ಪರಿಸ್ಥಿತಿ ಚೆನ್ನಾಗಿಲ್ಲ, ಬಟ್ ಮುಂದಿನ ದಿನಮಾನಗಳಲ್ಲಿ ಇದು ತುಂಬ ನಿಮಗೆ ಒಳ್ಳೆಯದಾಗುತ್ತೆ. ನೀವು ತುಂಬ ಸಂತೋಷವಾಗಿ ನೆಮ್ಮದಿಯಿಂದ ಜೀವನವನ್ನು ಮಾಡ್ತೀರಾ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಏನಾದರೂ ಸಮಸ್ಯೆ ಇದ್ದರೆ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿ ಖುಷಿಯಾಗಿರಿ.